ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ಗೆ ಸಿದ್ದರಾಮಯ್ಯ ಬದಲಾದ್ರೆ ಇವರಿಗೆ ಕೊಡಬೇಕು ಮುಖ್ಯಮಂತ್ರಿ ಸ್ಥಾನವ. ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ನಮ್ಮ ಸಾಹೇಬ್ರು ಮುಖ್ಯಮಂತ್ರಿ ಆಗ್ಬೇಕು, ಕಾಂಗ್ರೆಸ್ ಹೈಕಮಾಂಡ್ ಒಪ್ಕೊಳ್ಳೇಬೇಕು. ಚಿಕ್ಕಮಗಳೂರು ಇಂದಿರಾ ಗಾಂಧಿ ಗೆಲ್ಸಿರೋ ಕ್ಷೇತ್ರದಲ್ಲಿ ಪರಮೇಶ್ವರ್ ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡ್ಲೇಬೇಕು ಹೈಕಮಾಂಡ್.
ಅವರು ಅವರ ಪಕ್ಷದ ಕಾರ್ಯಕರ್ತರೇ ಹಲ್ಲೆ ಮಾಡ್ತಾರೆ, ಆದರೆ ಯಾವುದೂ ಕೂಡ ಕ್ರಮ ಆಗಲ್ಲ.
ಹ್ಞೂ
ಯಾಕೆ ಪೊಲೀಸ್ ಇಲಾಖೆಯವರು ಸುಮೋಟೋ ಹಾಕಂತ ಇಲ್ಲ ಸರ್ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ?
ಅಲ್ಲ, ಒಂದು ಕಂಪ್ಲೇಂಟ್ಸ್ ಕೊಟ್ಟರೆ ಇಮಿಡಿಯೇಟಾಗಿ ಎಫ್ ಐ ಆರ್ ಮಾಡಿ ಆ್ಯಕ್ಷನ್ ತೊಗೊಳ್ತಾರೆ. ಎರಡನೇದು, ಸುವೋಮೋಟೋ ತಗೋಬೇಕಾದ್ರೆ ಸುವೋಮೋಟೋಗೆ ಯೋಗ್ಯವಾದಂಥ ಕೇಸ್ಗಳಾಗಿರಬೇಕು. ಇಲ್ಲದ್ರೆ ನಾಳೆ ಏನಾಗುತ್ತೆ, ಕೋರ್ಟಿಗೆ ಹೋದಾಗ ನೀವು ಸುವೋಮೋಟೋ ಹೆಂಗೆ ಹಾಕಿದ್ರಿ ಅಂತೇಳಿ ಅವರು ಸ್ಟ್ರಕ್ ಡೌನ್ ಮಾಡ್ತಾರೆ.
ಅಂದರೆ ಇದಕ್ಕೆ ಪೂರಕವಾಗಿ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಹಲ್ಲೆ ಮಾಡಿರುವಂಥ ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗುತ್ತೆ.
ಹಾಂ, ಅಲ್ಲ, ನಾನು ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಅಂಥದ್ದು ಯಾವುದಾದ್ರೂ ಕೂಡ ಅವಹೇಳನಕಾರಿಯಾಗಿರ್ತಕ್ಕಂಥದ್ದು ಅಥವಾ ಸಾರ್ವಜನಿಕವಾಗಿ ಜನಸಮುದಾಯಕ್ಕೆ ತೊಂದರೆ ಆಗ್ತಕ್ಕಂಥದ್ದು ಪೋಸ್ಟಿಂಗ್ಸ್ ಇದ್ದರೆ ಇಮಿಡಿಯೇಟಾಗಿ ತೆಗ್ಸೋದಕ್ಕೆ ಕ್ರಮ ತಗೊಳ್ತಾರೆ. ಆಮೇಲೆ ಅವ್ರ ಮೇಲೆ ಕೇಸ್ಗಳನ್ನು ಕೂಡ ಬುಕ್ ಮಾಡ್ತಾರೆ. ಈಗ ನಿನ್ನೆ ದಿವಸ ನಾವು ಒಂದು ನಿರ್ಧಾರ ಮಾಡಿದ್ದೀವಿ, ಈ ಸುಳ್ಳು ಸುದ್ದಿಯನ್ನು ಮತ್ತು ಜನಸಮುದಾಯಕ್ಕೆ ತೊಂದರೆ ಆಗ್ತಕ್ಕಂಥ ಪೋಸ್ಟಿಂಗ್ಸನ್ನು ಮಾಡೋರನ್ನು ಅವ್ರನ್ನೆಲ್ಲ ಹಿಡಿಬೇಕು ಅನ್ನೋ ಒಂದರಲ್ಲಿ ಸೈಬರ್ ಇದಕ್ಕೆ ಒಂದು ಹೊಸದಾಗಿ ಕಾನೂನನ್ನು ತಗೊಂಡು ಬಂದು ಅದನ್ನು ಮಾಡೋದು ಅಂತೇಳಿ ನಿನ್ನೆ ತಾನೇ ಕ್ಯಾಬಿನೆಟಲ್ಲಿ ಮಾಡಿದ್ದೀವಿ. ಅದಕ್ಕೆ ಮೊದಲೇ ಸೈಬರ್ ಕ್ರೈಮ್ಸ್ಗಳಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳಿ ಕೂಡ ನಾವು ಸರ್ಕಾರದಲ್ಲಿ ತೀರ್ಮಾನಗಳನ್ನು ಮಾಡಿದ್ವಿ. ಅದಕ್ಕಾಗಿ ನಿಮಗೆ ನೋಡಿರ್ಬೋದು ನೀವು, ಸೈಬರ್ ಕ್ರೈಮ್ಸ್ ನಂಬರು ಸಂಖ್ಯೆಗಳು ಕಡಿಮೆ ಆಗಿದೆ. ಇಪ್ಪತ್ತ್ನಾಲ್ಕು ಸಾವಿರ ಆ್ಯನ್ಯುಯಲ್ ಇದ್ದಿದ್ದು ಈಗ ಕಡಿಮೆ ಆಗಿದೆ. ಅದರಿಂದ ಇನ್ನೂ ಕೂಡ ಹೆಚ್ಚು ಗಮನ ಹರಿಸ್ತೀವಿ. ಅದಕ್ಕಾಗಿ ಒಂದು ಡಿ ಜಿ ಡಿ ಜಿ ಪಿಯನ್ನೇ ನೇಮಕ ಮಾಡಿದ್ದೀವಿ. ಸೈಬರ್ ಹ್ಯಾಂಡಲ್ ಮಾಡೋದಕ್ಕೇ ಒಂದು ಡಿ ಜಿ ಪಿಯನ್ನೇ ನೇಮಕ ಮಾಡಿದ್ದೀವಿ.
ಸರ್, ಇವತ್ತಿನ ಬಿ ಜೆ ಪಿಯವರು ನೀಡಿರೋ ಜಾಹೀರಾತು ಸರ್, ಮಹಾತ್ಮ ಅವರ ಹೆಸರನ್ನು ಹೇಳ್ಕೊಂಡೇ ಕಾಂಗ್ರೆಸ್ ನುಂಗಪ್ಪಗಳು ಅಂತೆಲ್ಲ ಬಳಸಿದ್ದಾರೆ ಸರ್.
ನೋಡಿ, ಅವರು ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಏನು ಎಂಥ ಗೌರವ ಅಥವಾ ಎಂಥ ಭಾವನೆಗಳನ್ನು ಅವ್ರು ಇಟ್ಕೊಂಡಿದ್ರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಈಗ ಹೊಸದಾಗಿ ಏನೋ ಮಹಾತ್ಮ ಗಾಂಧೀಜಿ ಬಗ್ಗೆ ಮಾತಾಡೋಕ್ಕೆ ಹೋಗಿದ್ದಾರೆ. ಅಷ್ಟು ಒಂದು ಗೌರವ ಇರೋದಿದ್ದರೆ ಮಹಾತ್ಮ ಗಾಂಧೀಜಿ ಹೆಸರನ್ನು ನಾವು ಉದ್ಯೋಗ ಖಾತ್ರಿ ಯೋಜನೆಗೆ ಇಟ್ಟಿದ್ವಲ್ಲ, ಅದನ್ನು ಯಾಕೆ ತೆಗಿಯೋಕೆ ಹೋದರು? ಅದಕ್ಕೇನಾದರೂ ಒಂದು ಕಾರಣ ಇತ್ತು? ಯಾರಾದರೂ ತೆಗಿಬೇಕು ಅಂತೇಳಿ ಹೋರಾಟ ಮಾಡಿದ್ರ?
ಗಾಂಧೀಜಿಯವರನ್ನು ಹೆಸರು ಮನೆ ಮನೆಗೆ ಕಾಂಗ್ರೆಸ್ನವ್ರು ತಗೊಂಡು ಹೋಗಿದ್ರು. ಕಾಂಗ್ರೆಸ್ನವ್ರ ಹೆಸರು ಮಹಾತ್ಮ ಗಾಂಧೀಜಿಯವರ ಜೊತೆ ಜೋಡಿದೆ, ಜೋಡಿ ಜೋಡಣೆ ಆಗಿದೆ ಅಂತ ಹೇಳಿ ಅದಾಗಬಾರ್ದು ಅಂತೇಳಿ ತೆಗ್ದಿದ್ದಾರೆ. ಇಡೀ ವಿಶ್ವದಲ್ಲೇ ವರ್ಲ್ಡ್ ಬ್ಯಾಂಕ್ನವ್ರು ಹೇಳ್ತಾರೆ, ಈ ಮಹಾತ್ಮ ಗಾಂಧಿ ಏನು ಉದ್ಯೋಗ ಖಾತ್ರಿ ಯೋಜನೆ ಅತ್ಯಂತ ಏನು ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗವನ್ನು ಕೊಡ್ತಕ್ಕಂಥ, ಪ್ರಪಂಚದಲ್ಲೇ ಯಾವುದಾದ್ರೂ ಕಾರ್ಯಕ್ರಮ ಇದ್ದರೆ ಅದು ನರೇಗಾ ಯೋಜನೆ ಅಂತೇಳಿ ಅವರೇ ಹೇಳಿದ್ದಾರೆ. ಅನೇಕ ಇಂಟರ್ನ್ಯಾಷನಲ್ ಏಜೆನ್ಸಿಗಳು ಹೇಳಿದ್ದಾವೆ. ಅದೆಲ್ಲ ತಡ್ಕೊಳಕ್ಕಾಗಲಿಲ್ಲ ಭಾರತೀಯ ಜನತಾ ಪಾರ್ಟಿಯವರಿಗೆ, ಅದಕ್ಕಾಗಿ ಮಾಡಿದ್ದಾರೆ.
ಸರ್, ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಬ್ಯಾಲೆಟ್ ಪೇಪರ್ ಅದ್ರ ಬಗ್ಗೆ ನನ್ನ ಸಭೆಗೆ ಏನಾದ್ರು
ನಿನ್ನೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದಾರೆ ಮಾಡಿದ್ದೇವೆ ಬ್ಯಾಲೆಟ್ ಪೇಪರ್ನ ಈ ಚುನಾವಣೆಗೆ ಇಂಟ್ರಡ್ಯೂಸ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ.
ಅಂದರೆ ಜಿ ಬಿ ಎ ಮತ್ತು ತಾಲೂಕು ಪಂಚಾಯತಿ ಎಲ್ಲದಕ್ಕೂ ಬರುತ್ತೆ ಯಾವ ಥರ?
ಇಲ್ಲ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಇವಕ್ಕೆಲ್ಲ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ಜಿ ಬಿ ಎಗೂ ಕೂಡ ಬಹುಶಃ ಅದನ್ನು ಅಪ್ಲೈ ಮಾಡ್ತಾರೆ.
ಸರ್, ಧರ್ಮಸ್ಥಳದ ಎಲ್ಲಿಗೂ ಎಲ್ಲಿವರೆಗೂ ಬಂತು ಸರ್? ಎಸ್ ಐ ಟಿ ಅವರು ಅಂತಿಮ ವರದಿ ಏನಾದರೂ?
ಅಂತಿಮ ವರದಿ ಕೊಡಬೇಕು.
ಎಲ್ಲ ಎಲ್ಲರೂ ಬೇರೆ ಬೇರೆ ಕಡೆ ಬಂದಿದ್ದಾರೆ, ಚಿಕ್ಕಮಂಗ್ಳೂರಿಗೂ ಬಂದಿದ್ದಾರೆ ಸರ್.
ಸರ್ಕಾರಕ್ಕೆ ಸರ್ಕಾರಕ್ಕೆ.
ಎಸ್ ಐ ಟಿ ಅವರು ಅಧಿಕಾರಿ ಆದರು ಎಸ್ ಪಿ ಆಗಿದ್ದಾರೆ.
ಇಲ್ಲ, ಅವರು ಎಲ್ಲೆಲ್ಲಿ ಎವಿಡೆನ್ಸ್ಗಳು ಬೇಕಾಗಿತ್ತು ಅಲ್ಲೆಲ್ಲ ಹೋಗಿದ್ದಾರೆ. ಅದನ್ನೆಲ್ಲ ಕ್ರೋಢೀಕರಿಸಿ ಅಂತಿಮ ವರದಿಯನ್ನು ಕೊಡ್ತಾರೆ. ಕೊಟ್ಟಾದಮೇಲೆ ಬಹಿರಂಗಪಡಿಸ್ತೀವಿ.
ಅಂದರೆ ಇಂತಿಷ್ಟೇ ಅಂತ ಕಾಲಾವಧಿ ಏನಾದ್ರು, ಕಾಲಮಿತಿ ಏನಾದ್ರು?
ಕಾಲ ಹೇಳೋಕ್ಕಾಗುತ್ತಾ? ಹಾಂ, ನೀವೇನೋ ಸ್ಯಾಟಲೈಟ್ ಲಾಂಚ್ ಮಾಡೋದಿದ್ರೆ ಕಾಲ ಹೇಳ್ಬೋದು, ಇದಕ್ಕೆಲ್ಲ ಕಾಲ ಹೇಳೋಕ್ಕಾಗೋದಿಲ್ಲ.
ಅಲ್ಲ ಸರ್, ಯಾವಾಗ ಮುಗಿಯುತ್ತೆ ಅಂತ ಸರ್. ಅಲ್ಲ ಸರ್, ಯಾವಾಗ ಮುಗಿಯುತ್ತೆ ಅಂತ ಬೇಕಲ್ಲ ಸರ್. ಅಂದರೆ.
ಆದಷ್ಟು ಬೇಗ ಮಾಡೋದಕ್ಕೆ ಸೂಚನೆ ಬಿಗಿನಿಂಗಲ್ಲೇ ನಾವು ಕೊಟ್ಟಿದ್ವಿ, ಅದನ್ನು ಅವರು ಸಂಪೂರ್ಣ ಮಾಡಿ ಕೊಡ್ತಾರೆ. Thank you.
Sir, D C R A ಸ್ಟೇಷನ್ಗಳಲ್ಲಿ ಸಾಲು ಸಾಲು.
ನಿನ್ನೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದಾರೆ ಮಾಡಿದ್ದೇವೆ ಬ್ಯಾಲೆಟ್ ಪೇಪರ್ನ ಈ ಚುನಾವಣೆಗೆ ಇಂಟ್ರಡ್ಯೂಸ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಇಲ್ಲ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಇವಕ್ಕೆಲ್ಲ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ಜಿ ಬಿ ಎಗೂ ಕೂಡ ಬಹುಶಃ ಅದನ್ನು ಅಪ್ಲೈ ಮಾಡ್ತಾರೆ. ಅವರು ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಏನು ಎಂಥ ಗೌರವ ಅಥವಾ ಎಂಥ ಭಾವನೆಗಳನ್ನು ಅವ್ರು ಇಟ್ಕೊಂಡಿದ್ರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಈಗ ಹೊಸದಾಗಿ ಏನೋ ಮಹಾತ್ಮ ಗಾಂಧೀಜಿ ಬಗ್ಗೆ ಮಾತಾಡೋಕ್ಕೆ ಹೋಗಿದ್ದಾರೆ. ಅಷ್ಟು ಒಂದು ಗೌರವ ಇರೋದಿದ್ದರೆ ಮಹಾತ್ಮ ಗಾಂಧೀಜಿ ಹೆಸರನ್ನು ನಾವು ಉದ್ಯೋಗ ಖಾತ್ರಿ ಯೋಜನೆಗೆ ಇಟ್ಟಿದ್ವಲ್ಲ, ಅದನ್ನು ಯಾಕೆ ತೆಗಿಯೋಕೆ ಹೋದರು? ಅದಕ್ಕೇನಾದರೂ ಒಂದು ಕಾರಣ ಇತ್ತ? ಯಾರಾದರೂ ತೆಗಿಬೇಕು ಅಂತೇಳಿ ಹೋರಾಟ ಮಾಡಿದ್ರ? ಗಾಂಧೀಜಿಯವರನ್ನು ಹೆಸರು ಮನೆ ಮನೆಗೆ ಕಾಂಗ್ರೆಸ್ನವ್ರು ತಗೊಂಡು ಹೋಗಿದ್ರು. ಕಾಂಗ್ರೆಸ್ನವ್ರ ಹೆಸರು ಮಹಾತ್ಮ ಗಾಂಧೀಜಿಯವರ ಜೊತೆ ಜೋಡಿದೆ, ಜೋಡಿ ಜೋಡಣೆಯಾಗಿದೆ ಅಂತ ಹೇಳಿ ಅದಾಗಬಾರ್ದು ಅಂತೇಳಿ ತೆಗ್ದಿದ್ದಾರೆ. ಇಡೀ ವಿಶ್ವದಲ್ಲೇ ವರ್ಲ್ಡ್ ಬ್ಯಾಂಕ್ನವ್ರು ಹೇಳ್ತಾರೆ, ಈ ಮಹಾತ್ಮ ಗಾಂಧಿ ಏನು ಉದ್ಯೋಗ ಖಾತ್ರಿ ಯೋಜನೆ ಅತ್ಯಂತ ಏನು ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗವನ್ನು ಕೊಡ್ತಕ್ಕಂಥ ಪ್ರಪಂಚದಲ್ಲಿ ಯಾವುದಾದ್ರೂ ಕಾರ್ಯಕ್ರಮ ಇದ್ದರೆ ಅದು ನರೇಗಾ ಯೋಜನೆ ಅಂತೇಳಿ ಅವರೇ ಹೇಳಿದ್ದಾರೆ. ಅನೇಕ ಇಂಟರ್ನ್ಯಾಷನಲ್ ಏಜೆನ್ಸಿಗಳು ಹೇಳಿದ್ದಾವೆ. ಅದೆಲ್ಲ ತಡ್ಕೊಳಕ್ಕಾಗಲಿಲ್ಲ ಭಾರತೀಯ ಜನತಾ ಪಾರ್ಟಿಯವರಿಗೆ, ಅದಕ್ಕಾಗಿ ಮಾಡಿದ್ದಾರೆ. ಅಂತಿಮ ವರದಿ ಕೊಡಬೇಕು. ಅಲ್ಲ, ಅವರು ಎಲ್ಲೆಲ್ಲಿ ಎವಿಡೆನ್ಸ್ಗಳು ಬೇಕಾಗಿತ್ತು ಅಲ್ಲೆಲ್ಲ ಹೋಗಿದ್ದಾರೆ. ಅದನ್ನೆಲ್ಲ ಕ್ರೋಢೀಕರಿಸಿ ಅಂತಿಮ ವರದಿಯನ್ನು ಕೊಡ್ತಾರೆ. ಕೊಟ್ಟಾದಮೇಲೆ ಬಹಿರಂಗಪಡಿಸ್ತೀವಿ. ಕಾಲ ಹೇಳೋಕ್ಕಾಗುತ್ತಾ? ನೀವೇನೋ ಸ್ಯಾಟಲೈಟ್ ಲಾಂಚ್ ಮಾಡೋದಿದ್ರೆ ಕಾಲ ಹೇಳ್ಬೋದು, ಇದಕ್ಕೆಲ್ಲ ಕಾಲ ಹೇಳೋಕ್ಕಾಗೋದಿಲ್ಲ.
ಯಾವಾಗ ಮುಗಿಯುತ್ತೆ ಅಂತ ಅಲ್ಲ ಸರ್, ಯಾವಾಗ ಮುಗಿಯುತ್ತೆ ಅಂತ ಬೇಕಲ್ಲ ಸರ್.
ಆದಷ್ಟು ಬೇಗ ಮಾಡೋದಕ್ಕೆ ಸೂಚನೆ ಬಿಗಿನಿಂಗಲ್ಲೇ ನಾವು ಕೊಟ್ಟಿದ್ವಿ, ಅದನ್ನು ಅವರು ಸಂಪೂರ್ಣ ಮಾಡಿ ಕೊಡ್ತಾರೆ.
ಕೇಳ ಒತ್ತಾಯ ಹೇಳಿದ್ರು ಸರ್, ಅಂದರೆ ನೀವು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ.
ಅದು ಅವರ ಅವರ ಅಪೇಕ್ಷೆ, ಅದು ಅದಕ್ಕೆ ನಾನು ಬೇಡ ಅನ್ಲ.
ಸರ್ ಅದ್ರ ಸರ್
ಸರ್
ಬೇಡ ಅನ್ಬಿಡಿ ಸರ್.
ಸರ್ ಅದ್ರ
ಈಗ
ಆದರೆ ಯತೀಂದ್ರ ಅವರು
ಬೆನ್ನಲ್ಲೇ ಕೂಡ ಆ ಯತೀಂದ್ರ ಅವರು ಒಂದು ಹೇಳಿಕೆ ಕೊಡ್ತಾರೆ, ಐದು ವರ್ಷ ನಮ್ಮ ತಂದೆಯವರೇ ಸಿ ಎಂ ಆಗಿರ್ತಾರೆ.
ಐದು ವರ್ಷ ತಂದೆಯೇ ಸಿ ಎಂ ಆಗಿ ಮುಂದುವರಿಸ್ತಾರೆ.
ಅದು
ಕೆಲವರು ನಾಯಕರುಗಳು ಬದಲಾವಣೆ ಬಯಸಿದ್ರು, ಆದ್ರೆ ಹೈಕಮಾಂಡ್ ಸೊಪ್ಪಾಕಿಲ್ಲ ಅಂತಾರೆ ಸರ್.
ಖಂಡಿತ ಖಂಡಿತವಾಗಿ ಖಂಡಿತವಾಗಿ ನೋಡಿ, ಇದೆಲ್ಲ ನಾವ್ಯಾರು ತೀರ್ಮಾನ ಮಾಡೋದು, ನಾವು
ಸರ್ ಅದಕ್ಕೆ ಅವರು ಯತೀಂದ್ರ ಅವರು ಹೇಳಿರೋದು ಹೈಕಮಾಂಡ್ ನಮಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ
ಗ್ರೀನ್ ಸಿಗ್ನಲ್ ಕೊಟ್ಟಿದೆ.
ಭಾಳ ಸಂತೋಷ ನಮಗೆ.
ಕೆಲವರು ಬದಲಾವಣೆ ಬಯಸಿದ್ರು
ನೋಡಿ, ಒಂದು ಸ್ಥಿರವಾದ ಆಡಳಿತವನ್ನು ಕೊಡುವಂಥ ಸರ್ಕಾರ ಒಬ್ಬಬೇಕು, ಅದನ್ನು ಸಿದ್ದರಾಮಯ್ಯನವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದನ್ನು ನಾವೆಲ್ಲರೂ ಕೂಡ ಒಪ್ಕೊಳ್ತೀವಿ. ಇಲ್ಲಿ ಅಲ್ಲಿ ನಮ್ಮ ನನಗೆ ಇಷ್ಟಪಡ್ತಕ್ಕಂಥ ಜನ, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಹೌದಪ್ಪ ಪರಮೇಶ್ವರ್ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ ಕ್ಷಣಕ್ಕೆ ಏನು ಬದಲಾವಣೆ ಆಗ್ಬಿಡೋದಿಲ್ಲ. ಆದರೆ ಅವರ ಅಭಿಪ್ರಾಯಗಳನ್ನ ಅವ್ರು ಹೇಳ್ತಾ ಇರ್ತಾರೆ. ನಾನು ನೋಡಿದ್ದೇನೆ, ಕೆಲವು ಕಡೆ ಹೋದಾಗ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಾರೆ, ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತಾರೆ. ಇದೆಲ್ಲ ನಮ್ಮ ಕಾರ್ಯಕರ್ತರ ಅಭಿಪ್ರಾಯಗಳು. ಆದರೆ ಹೈಕಮಾಂಡ್ ಅಂತ ಒಂದು ಇದೆಯಲ್ಲ
ಅಂದ್ರೆ ಯತೀಂದ್ರ ಅವರು ಹೇಳಿರೋದು ಸರ್.
ಸರ್ ಈಗ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ಐದು ವರ್ಷ ಸಿ ಎಂ ಆಗಿ ಇರ್ತಾರೆ ಅವರು ಅಂತ.
ನನಗೆ ನೋಡಿ, ಅವ್ರು ಇರಲಿ ಅಲ್ಲ, ಯಾಕೆ ಇರಬಾರ್ದ
ಅಲ್ಲ, ನಿಮಗೆ ಆಸೆ ಇಲ್ವಾ ಸರ್?
ಯಾರಿಗೆ?
ನಿಮಗೆ ಸರ್?
ನೋಡ್ರಿ, ನಾನು ಹೇಳ್ತಾ ಇದ್ದೀನಲ್ಲ, ಯಾವುದೇ ತೀರ್ಮಾನ ನಮ್ಮ ಹೈಕಮಾಂಡ್ನವರು ಮಾಡೋದು, ಅದರ ಆಯ್ತಲ್ಲ, ಮುಗೀತಲ್ಲ ಅಲ್ಲಿ.
ಅಂದ್ರೆ ಹೈಕಮಾಂಡೇ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತ ಹೇಳ್ತೀರಲ್ಲ ಸರ್. ಅಲ್ಲ, ನಿಮಗೆ ಆಸೆ ಇಲ್ವಾ ಸರ್?
ಅರೇ, ಆಸೆ ಪ್ರಶ್ನೆ ಬರೋದೇ ಇಲ್ಲ ಇಲ್ಲಿ.
ಅಲ್ಲಿ
ಹೈಕಮಾಂಡ್ ಏನು ತೀರ್ಮಾನ ನನ್ನ ವೈಯಕ್ತಿಕ ತೀರ್ಮಾನ ಅಲ್ಲ, ನಮ್ಮ ಪಕ್ಷದ ಹೈಕಮಾಂಡಿನ ತೀರ್ಮಾನ. ಅವ್ರು ಏನು ಮಾಡ್ತಾರೋ ಅದ್ರ ಅದಕ್ಕೆ ನಾವು ಭದ್ರಾಗಿರ್ತೀವಿ.
ಸರ್, ಪವರ್ ಶೇರಿಂಗ್ ಅಂತ ಕೂಡ ಕೇಳಿ ಬಂದಿತ್ತು ಕೆಲವೊಂದು ನಿಮ್ಮ ಕಾಂಗ್ರೆಸ್ ಶಾಸಕರುಗಳು ಪವರ್ ಶೇರಿಂಗ್ ಬಗ್ಗೆ ಕೂಡ ಮಾತನಾಡಿದ್ರು.
ಸರ್. ಕೆಲವು ಸರಿ
ಆದ್ರೆ ಈ ಹೇಳಿಕೆ ಹ್ಮ್
ಭಾಳ ಮಾತುಗಳಾಡಿದ್ದಾರೆ, ಭಾಳ ಮಾತುಗಳು ಆಡ್ತಾನೂ ಇದ್ದಾರೆ. ಅದನ್ನೆಲ್ಲ ನಾವು ಈಗ ಗಮನಿಸ್ತಾ ಇದ್ವಿ. ಆದರೆ ಅಂತಿಮ ತೀರ್ಮಾನ ಯಾರ್ದು? ನಂದಲ್ಲ, ಅಥವಾ ಶಿವಕುಮಾರ್ ಅವ್ರದ್ದಲ್ಲ, ಸಿದ್ದರಾಮಯ್ಯನವ್ರದ್ದು ಅಲ್ಲ.
ಸರ್ ಈ
ಅಂತಿಮ ತೀರ್ಮಾನ ನಮ್ಮ ಹೈಕಮಾಂಡ್.
ಸರ್, ಈ ಎಲ್ಲ ಹೇಳಿಕೆಗಳು ನಿಮ್ಮ ಉತ್ತಮ ಆಡಳಿತಕ್ಕೆಲ್ಲ ಒಂದ್ ಕಡೆ ಕಪ್ಪು ಚುಕ್ಕೆ ಆಗಲ್ವಾ ಸರ್?
ಅಲ್ಲ, ನಾವು ಆಡಳಿತದಲ್ಲಿ
ಶ್ವೇತಣ್ಣ, ಒಂಚೂರು ಹಿಂದೆ ಬನ್ನಿ.
ಅಂದ್ರೆ ಗೊಂದಲಗಳು ಸರ್.
ಯಾವುದನ್ನು ಸಹ ಯಾವುದನ್ನು ಸ- ಸಡಿಲ ಮಾಡಿಲ್ಲ, ಯಾವ ಯೋಜನೆಗಳನ್ನು ನಿಲ್ಲಿಸಿಲ್ಲ, ಯಾವ ಕಾರ್ಯಕ್ರಮಗಳನ್ನು ನಾವೇನು ಭರವಸೆ ಕೊಟ್ಟಿದ್ದೋ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಅದನ್ನು ಯಾವುದನ್ನು ನಿಲ್ಲಿಸಿಲ್ಲ.
ಅಂದ್ರೆ ಈ ಗೊಂದಲ ಹೇಳಿಕೆಗಳು, ಅಂದ್ರೆ ಈ ಗೊಂದಲಗಳು
ಒಂದಿಷ್ಟು ನಿಜ, ಒಂದಿಷ್ಟು ಕಾರ್ಯಕರ್ತರು ಅವರ ಅಭಿಪ್ರಾಯಗಳನ್ನ ಹೇಳಿರ್ಬೋದು. ಆದರೆ ಆಡಳಿತದಲ್ಲಿ ನಾವು ಯಾವತ್ತೂ ಕೂಡ ಕಾಂಪ್ರಮೈಸ್ ಆಗಿಲ್ವಲ್ಲ.
ಸರ್
ಆಡಳಿತದಲ್ಲಿ ಅದೇ ನೋಡ್ರಿ, ಯಾರೋ ನಾಲ್ಕು ಜನ ಇಲ್ಲಿ ಅಲ್ಲಿ ಮಾತಾಡಿದ ಕ್ಷಣಕ್ಕೆ ಆಡಳಿತದ ಮೇಲೆ ಪರಿಣಾಮ ಹೆಂಗೆ ಬೀರ್ತದೆ?
ಅದೇ ಪರಿಣಾಮ ಬೀರುತ್ತಾ ಬೀರಲ್ವಾ ಸರ್ ಇವೆಲ್ಲ?
ಆಡಳಿತದಲ್ಲಿ ಏನಾರ ತೊಂದರೆ ಆಗಿದೆಯಾ? ಲಾ ಅಂಡ್ ಆರ್ಡರ್ನಲ್ಲಿ ಏನಾರ ತೊಂದರೆ ಆಗಿದೆಯಾ? ಇಡೀ ದೇಶದಲ್ಲಿ Karnataka number one in providing justice ಅಂತೇಳಿ ನ್ಯಾಷನಲ್ ಜಸ್ಟಿಸ್ ರಿಪೋರ್ಟೇ ಕೊಟ್ಟಿದ್ದಾರೆ. ನಾವು ನಂಬರ್ ಒನ್ ಸ್ಥಾನದಲ್ಲಿದ್ದೇವೆ. ಬೆಂಗಳೂರು ಸಿಟಿಯನ್ನು ಸೇಫೆಸ್ಟ್ ಸಿಟಿ ಮಹಿಳೆಯರಿಗೆ ಅಂತೇಳಿ ಅನಲೈಸ್ ಮಾಡಿದ್ದಾರೆ. ನೂರ ಇಪ್ಪತ್ತೈದು ಸಿಟಿಯನ್ನು ಅನಲೈಸ್ ಮಾಡಿ ಬೆಂಗಳೂರನ್ನು ಸೇಫ್ ಸಿಟಿ ಫಾರ್ ವಿಮೆನ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇದೆಲ್ಲ ಏನು ಹೇಳುತ್ತೆ ನೀವೇ ಯೋಚನೆ ಮಾಡಿ.
ಮತ್ತೆ ಸರ್ ಸರ್ ಮತ್ತೆ
ಅದರಿಂದ ಆಡಳಿತದಲ್ಲಿ ಏನು ತೊಂದರೆ ಆಗಿಲ್ಲ.
ಸರ್ ಮತ್ತೆ ಚಿಕ್ಕಮಂಗ್ಳೂರ್ದು ಕ್ರಿಶ್ಚಿಯನ್ ಮತ್ತೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.